ಕ್ರಿಕೆಟ್ ಬಗ್ಗೆ ಏನು ಗೊತ್ತೇ ಇಲ್ಲ. ನಮಸ್ಕಾರ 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 ನನ್ನೆಲ್ಲ ಫ್ಯಾಮಿಲಿದವರಿಗೆ ನಮಸ್ಕಾರ. ಸರಿಯಾಗಿರುವಂತ ವಿಡಿಯೋ ಮ್ಯಾಗೆ ಕ್ಲಿಕ್ ಮಾಡಿದ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನಿಮಗೆ ಗೊತ್ತಾಗ್ತದ. ಇವತ್ತ ನಂದು hundred days hundred videos any content ಒಳಗ ಸೆಕೆಂಡ್ ಡೇ ನಂದು. ಫಸ್ಟ್ ಡೇ ನಾನು ಯಾವ ರೀತಿ ಚಾಲೆಂಜ್ ಮಾಡ್ತೀನಿ ಅಂತ ಎಕ್ಸ್ಪ್ಲೇನ್ ಮಾಡೀನಿ. ಇವತ್ತು ಸೆಕೆಂಡ್ ಡೇ ನಿಮ್ ಮುಂದೆ ಬಂದು ಕೂತೀನಿ ನೋಡು. ಯಾಕೆ ಬಂದು ಕೂತೀನಿ ಅಂತ ಹೇಳ್ತೀನಿ, ಮೊದಲು ಕೇಳ್ರಿ. ಅಷ್ಟೇ ಬಂದಿರ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಏನಿಲ್ಲ ಸ್ನೇಹಿತರೆ, ಇವತ್ತ ನಮ್ ಬಿಜಾಪುರದಾಗ ಮಳೆ ಹೊಡಿತು ಹೊಡಿತು ಹೊಡಿತು, ಬರೀ ಐದ್ ನಿಮಿಷ ಬರೋದು ಐದ್ ನಿಮಿಷ ಹೋಗೋದು, ಬರೀ ಐದ್ ನಿಮಿಷ ಬರೋದು ಐದ್ ನಿಮಿಷ ಹೋಗೋದು. ನಾ ಹೇಳೋದಕ್ಕೆ ಖರಿ ಅದಲ್ಲ, ಬರೀ ಐದ್ ನಿಮಿಷ ಬರೋದು ಐದ್ ನಿಮಿಷ ಹೋಗೋದ್ರಾಗ ನಮ್ ಕೆಲಸ ಹೆಂಗತ್ತವ ಹೇಳ್ರಿ. ನಾನು ಅದ್ರ ಸಲುವಾಗಿ ಇವತ್ತು ಏನ್ ಮಾಡಿದ್ರೆ ಒಂದರ ತನಕ ಮನಿ ಬಿಟ್ಟು ಹೊರಗೆ ಹೋಗಿಲ್ಲ ನಾನು. ಇವತ್ತು ಒಂಬತ್ತು ಗಂಟೆಗೆ ಎದ್ದೀನಿ. ಯಾಕಂತಂದ್ರೆ ನಿನ್ನ ರಾತ್ರಿ ಸ್ವಲ್ಪ ಲೈಟ್ ಇದ್ದಿಲ್ಲ ರೂಮ್ದಾಗ, ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಮಾಡಿ ಮಲ್ಕೊಂಡ. ಒಂಬತ್ತು ಗಂಟೆಗೆ ಎದ್ದು ಸ್ವಲ್ಪ ನಮ್ಗೆ ಎದ್ದಿರ್ತಲ್ಲ ಕಾಮನ್ ಆಗಿ ಮುಂಜ ಮುಂಜಾನೆ ದೇವರ ದರ್ಶನ, ಯಾರು ವಾಟ್ಸಪ್ ಸ್ಟೇಟಸ್ ಏನ್ ಇಟ್ಟಾರ, ಸ್ಟೋರಿ ಸ್ಟೋರಿ ಒಳಗೆ ಯಾರು ಯಾರಿಗೆ ಮೆನ್ಷನ್ ಮಾಡಿದಾರ, ಇವತ್ ಯಾರು ಲಗ್ನ ಅದಾರ, ಇವತ್ ಯಾರು ಸತ್ರು, ಇವತ್ ಯಾರು ಕೆಟ್ರು, ಯಾರ್ದು ಬ್ರೇಕಪ್ ಐತ ಅನ್ನೋ ಸ್ಟೇಟಸ್ ನೋಡ್ಕೋತ ಕೂತಿದ್ದ. ಒಂದ್ ಅರ್ಧ ತಾಸು ಅಲ್ಲೇ ಹೋಯ್ತು ಒಂಬತ್ತುವರೆ ತನಕ. ಅದು ಆದ ಬಳಿಕ ನಾನು ಕೂತ್ ಥಿಂಕ್ ಮಾಡ್ದೆ, ಇವಾಗ ನಾ ಮಾಡ್ತಿರೋ ಕಂಟೆಂಟ್ ಎಲ್ಲ ಕರೆಕ್ಟ್ ಅದ. ಇವಾಗಂದ್ರೆ ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡ ಇದನ್ನು ಕರೆಕ್ಟ್ ಅದ. ಇದು ಬಿಟ್ಟು ನಾ ಮತ್ತೆ ಬೇರೆ ಯಾವ್ದಾದ್ರು ಒಂದು ಕಂಟೆಂಟ್ ತಗೋಬೇಕಲ್ಲ ಅಂತ ಯೋಚನೆ ಮಾಡ್ದ, ಸ್ವಲ್ಪ ಕೂತ್ ಥಿಂಕ್ ಮಾಡ್ದ. ನನಗೆ ಅವಾಗ ಹೊಲ್ದಿದ್ದೆ ಕ್ರಿಕೆಟ್ ರಿಲೇಟೆಡ್ ಆಗಿರುವಂತ ವಿಡಿಯೋ ಮಾಡಬೇಕು, ಅದು ಹೆಂಗ್ ಮಾಡಬೇಕು ಬಂದ್ ನಾನು ಹಿಡಿತು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ನನಗೆ ಕ್ರಿಕೆಟ್ ಬಗ್ಗೆ ಏನು ಗೊತ್ತೇ ಇಲ್ಲ. ಆರ್ ಸಿ ಬಿ ಒಳಗಿರುವಂತ ವಿರಾಟ್ ಕೊಹ್ಲಿ ಅವ್ರಿಗೊಬ್ರಿಗೆ ಬಿಟ್ರ ನನಗೆ ಯಾರ ಬಗ್ಗೆನೂ ಗೊತ್ತೇ ಇಲ್ಲ, ನನಗೆ ಏನೂ ಗೊತ್ತಿಲ್ಲ ಕ್ರಿಕೆಟ್ ಬಗ್ಗೆ. ಅಂದ್ರೆ ನಾ ವಿಡಿಯೋ ಮಾಡ್ಬೇಕು, ಹೆಂಗಾದ್ರೂ ಮಾಡಿ ನಾ ವಿಡಿಯೋ ಮಾಡ್ಬೇಕು ಅಂತ ಯೋಚನೆ ಮಾಡೋ ಟೈಮಿಗೆ ನನಗೆ ಹೊಲ್ದಿದ್ದೆ ಎ ಐ. ಅದು ಎಷ್ಟೋ ಜನ ಎ ಐ ಯೂಸ್ ಮಾಡ್ಕೊಂಡು ಕೋಟ್ಯಾನ್ಗಟ್ಟಲೆ ಲಕ್ಷಾನ್ಗಟ್ಟಲೆ ಅಮೌಂಟ್ ತಗೋತಾರಂತ. ಅಮೌಂಟ್ ತಗೋದ್ ಬಿಡ್ರಿ, ಅದರಿಂದ ಸ್ವಲ್ಪ ನಂಗೆ ನನ್ಗ ನಾಲೆಜ್ ಬರ್ತೈತಿಲ್ಲ ಕ್ರಿಕೆಟ್ ಬಗ್ಗೆ ಅನ್ನೋ ಒಂದು ಥಿಂಕ್ ಮಾಡಿ ನಾನು ಸ್ವಲ್ಪ ಮಿನಿಮಮ್ ಏನೋ ಎರಡರಿಂದ ಮೂರು ತಾಸು ಕಂಟಿನ್ಯೂ ರಿಸರ್ಚ್ ಮಾಡಿನ ಅದ್ರ ಮ್ಯಾಗ. ಮಾರ್ನಿಂಗ್ ಒಂಬತ್ತುವರೆಗೆ ಎದ್ದವ ಅಂದ್ರೆ ಒಂಬತ್ತಕ್ಕೆ ಎದ್ದವ, ಅರ್ಧ ತಾಸು ಅಂದ್ರೆ ಟೈಮಲ್ಲಿ ವೇಸ್ಟ್ ಮಾಡಿ ಫಾಲ್ತು. ಒಂಬತ್ತುವರೆದಿಂದ ಮಿನಿಮಮ್ ಒಂದು ಗಂಟೆ ತನಕ ಅದ್ರ ಮೇಲೆ ರಿಸರ್ಚ್ ಮಾಡೀನಿ. ಯಾವ ಒಂದು A I A I best ಐತಿ, ಎದ್ರಿಂದ ಮಾಡಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬರಲ್ಲ, ನನಗೆ ಮುಂದೆ ಯಾವ್ದ್ರಿಂದ ಮಾಡಿದ್ರೆ ಮಾನಿಟೈಸ್ ಆಗ್ತೈತಿ, ಯಾವ್ದ್ರಿಂದ ಮಾಡ್ಲಿಕ್ಕಂದ್ರೆ ನಮ್ಗೆ ಮಾನಿಟೈಸ್ ಆಗಲ್ಲ, ಅದರಿಂದ ಪ್ರಾಬ್ಲಮ್ ಏನೇನದವ, ಅದ್ರ ಟರ್ಮ್ಸ್ ಅಂಡ್ ಕಂಡೀಷನ್ ಏನದವ, ಪ್ರತಿಯೊಂದು ನಾನು ಕೂತು ತಿಳ್ಕೊಂಡ ತಿಳ್ಕೊಂಡು ನಾನು ರೆಡಿ ಮಾಡ್ದೆ. ನಾನು ಏನಿರತ್ತಂದ್ರೆ ಇವತ್ತು ನಾನು ಐದರಿಂದ ಆರು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮ್ ಪೇಜ್ನು ಓಪನ್ ಮಾಡಿದ್ದೀನಿ, ಯೂಟ್ಯೂಬ್ ಪೇಜ್ನು ಓಪನ್ ಮಾಡಿದ್ದೀನಿ, ಫೇಸ್ಬುಕ್ ಪೇಜ್ನು ಓಪನ್ ಮಾಡಿದ್ದೀನಿ. ಇವತ್ತ ಮೇ ಇಪ್ಪತ್ತೊಂದು ಹಂಡ್ರೆಡ್ ಡೇಸ್ ಈ ಚಾಲೆಂಜ್ ಕಂಪ್ಲೀಟ್ ಆಗೋ ತನಕ ಅವನು ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗ್ಬೋದು. ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರ ಎರಡು ಫೇಸ್ದು ಮತ್ತೆ ಒಂದು ಚಾನಲ್ ನೇಮ್ ಏನದ ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ ಬಂದ್ಬಿಟ್ಟು ಎ ಡಿ ಕ್ರಿಕೆಟ್ ಶಾರ್ಟ್ಸ್ ಅಂತ ಐತಿ, ಯೂಟ್ಯೂಬ್ನು ಎ ಡಿ ಕ್ರಿಕೆಟ್ ಶಾರ್ಟ್ಸ್ ಅಂತ ಅದ. ಆದ್ರೆ ಫೇಸ್ಬುಕ್ ಸ್ವಲ್ಪ ಚೇಂಜ್ ಅದ, ಎ ಡಿ ಸ್ಪೋರ್ಟ್ಸ್ ವಿಡಿಯೋಸ್ ಅಂತ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಸ್ಕ್ರೀನ್ ಮೇಲೆ ಕೊಟ್ಟಿದ್ದು ನೋಡು. ಯಾರಾದ್ರೂ ಕ್ರಿಕೆಟ್ ಲವರ್ ಸ್ಪೋರ್ಟ್ಸ್ ಲವರ್ ಆಗಿದ್ರೆ ಅಂದ್ರೆ ಹೋಗಿ ನಾನೊಂದು ಚಾನಲ್ಕ ಮತ್ತೆ ನಾನೊಂದು ಪೇಜಿಗೆ ಫಾಲೋ ಮಾಡ್ರಿ. ನಿಮ್ಗೆ ಯೂನಿಕ್ ಆಗಿರುವಂತ ಕಂಟೆಂಟ್ ಸಿಗ್ತಾವ, ಅದು ನಾನೇ ಮಾಡಕತ್ತಿರ್ತೀನಿ. ಇವತ್ತು ಖುಲ್ಲಾ ಹೇಳಕತ್ತೀನಿ, ನಂದು ಇವತ್ತು ಫಸ್ಟ್ ಡೇ ಅಂದ್ರೆ ಆ ಒಂದು ಫೇಸ್ ತೆಗೆದಿದ್ದು ಆ ರೀತಿ ಮಾಡ್ತಾ ಇರೋದು ಎಲ್ಲ ನಂದು ಇವತ್ತು ಫಸ್ಟ್ ಡೇ. ಇನ್ನೊಂದು ಬಂದ್ಬಿಟ್ಟು ನಾನು ಚಾಲೆಂಜ್ ತಗೊಂಡ್ ಬಳಕ ಸೆಕೆಂಡ್ ಡೇ ನಂದಿದ್ದು ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೋಬೇಕು, ಇದೊಂದು ಸೆಕೆಂಡ್ ಡೇ ಯೂಟ್ಯೂಬ್ ಮಾಡ್ತಾ ಇರೋದು. ಒಂಥರ ಖುಷಿ ಐತಿ. ನನ್ನ ಒಂದು ವಿಡಿಯೋ ಯಾರು ನೋಡ್ತಿರಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಿಮ್ಗೆ ಹೆಂಗ್ ಅನ್ಸುತ್ತ ವಿಡಿಯೋ, ನಾ ಇನ್ನ ಏನೇನ್ ಚೇಂಜಸ್ ಮಾಡ್ಕೋಬೇಕಂತ ನನ್ನ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೀವು ಏನಾದ್ರೂ ಎ ಐದಿಂದ ಯೂಸ್ ಮಾಡ್ಕೋಬೇಕಂತ ಮಾಡಿರಿ ಅಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಅದ್ರ ರಿಲೇಟೆಡ್ ಆಗಿರುವಂತ ಒಂದು ಚಲೋ ವಿಡಿಯೋ ಮಾಡಿ ಹಾಕ್ತೀನಿ.
ನನ್ನ ಹತ್ರ ಬೋರ್ಡ್ ಐತಿ, ಬೋರ್ಡ್ ಮೇಲೆ ಪ್ರತಿಯೊಂದು ಪಿನ್ ಟು ಪಿನ್ ತಿಳಿಸ್ಕೊಡ್ತೀನಿ. ನನ್ನ ಟ್ರಾವೆಲ್ ರಿಲೇಟೆಡ್ ಆಗಿರೋ ವಿಡಿಯೋಸ್ ಕೆಲವೊಂದು ಜನ ನೋಡಿರ್ತೀರಿ. ಯಾವ ಒಂದು ಪ್ಲೇಸ್ ಬಗ್ಗೆ ಮಾಹಿತಿ ಬೇಕಲ್ಲ ಅದನ್ನು ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಮತ್ತೆ ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೀವು ಏನಾದ್ರು ನನಗೆ ಕ್ವಶನ್ ಕೇಳ್ಬೇಕಂತ ಮಾಡಿರಂದ್ರೆ ಅದನ್ನು ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನಾನು ನಿಮ್ಗೆ ಆನ್ಸರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮುಂದೆ ನೀವು ನಾವು ಕನೆಕ್ಷನ್ ಒಳಗೆ ಇರ್ತೀವಿ. ಇವತ್ತಂದ್ರೆ ಇವತ್ತು ಭಾಳ ಖುಷಿ ಇತ್ತು, ಇವತ್ತು ಕ್ಲೈಮೇಟ್ ಮಸ್ತ್ ಇತ್ತು. ಇದೇ ಒಂದು ಕ್ಲೈಮೇಟ್ ಒಳಗೆ ನಾವು ಒಂದು ಸುಮ್ ಹೊರಗೆ ಒಂದು ಗಂಟೆ ಕಾಣತ್ತು ಹೊರಗೆ ಹೋಗಿದ, ಸುಮ್ ಚಾ ಕುಡಿದು ಬರೀ ಹೋಗಪ್ಪ, ಕೋಲ್ಡ್ ಕ್ಲೈಮೇಟ್ ಐತಿ, ಮಳಿ ಬರುತ್ತೆ ಅಂತ ಕರೆ ಹೊರಗೆ ಹೋಗಿದ. ಹೋಗ್ ಬರಕ್ಕೆ ಸುಮ್ ಒಂದು ವಿಡಿಯೋ ಮಾಡಿದ್ದೀನಿ ರೀ. ಇನ್ಸ್ಟಾಗ್ರಾಮ್ದಾಗ ಟೆನ್ ಕೆ ವ್ಯೂಸ್ ಆಗ್ಯದ ಮೂರಿಂದ ನಾಲ್ಕು ತಾಸು ಒಳಗ. ನಾ ಇಮ್ಯಾಜಿನ್ ಮಾಡಿದಿಲ್ಲ, ಯಾಕಂತಂದ್ರೆ ನಾನು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಂದ ವಿಡಿಯೋಸ್ ಅಪ್ಲೋಡ್ ಮಾಡಿದಿಲ್ಲ, ಒನ್ ಮಂತ್ ಹತ್ರ ವಿಡಿಯೋ ಅಪ್ಲೋಡ್ ಮಾಡಿದಿಲ್ಲ. ನಂದು ಇನ್ಸ್ಟಾಗ್ರಾಮ್ ರೆಕಮೆಂಡ್ ಮಾಡಲಾಗಿತ್ತು. ನಾನು ಯೋಚನೆ ಮಾಡ್ಕೊತ ಕೂತಿದ್ದ, ಆಯ್ತು ಒಂದಲ್ಲ ಒಂದ್ ದಿನ ನಮ್ ಜನ ಕೈ ಹಿಡಿತಾರ ಅನ್ಕೋತ ಕೂತಿದ್ದ, ನಮ್ ಜನ ಕೈ ಹಿಡಿದ್ರಿ. ಇವತ್ತ ಮೂರ್ ನಾಲ್ಕು ತಾಸು ಒಳಗೆ ಟೆನ್ ಕೆ ಹೋಯ್ತು. ನನ್ಗೆ ಭಾಳ ಭಾಳ ಖುಷಿ ಆಯ್ತು ಆ ಒಂದು ವಿಡಿಯೋ ನೋಡಿ. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ವಿಶ್ವಾಸ ನೋಡಿ. ನೀವು ಕೆಲವೊಂದಷ್ಟು ಜನ ನೋಡದೇನು ಇರ್ಬೋದು, ಹೊಸದಾಗಿನೂ ಬಂದಿರ್ಬೋದು. ಹೊಸದಾಗಿ ಬಂದಿರೋದ್ರೆ ನನ್ನ ಹಂಡ್ರೆಡ್ ಡೇಸ್ ಚಾಲೆಂಜ್ ಯಾವ ರೀತಿ ಇರ್ತಂತ ತಿಳ್ಕೊಬೇಕಂತ ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತ ಏನಾದ್ರು ನೀವೇನಾದ್ರೂ ಫೇಸ್ಬುಕ್ ಪೇಜ್ ನೋಡ್ತಿದ್ರಿ ಅಂದ್ರೂ ಫಾಲೋ ಮಾಡ್ಕೋರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಡೈಲಿ ಬರ್ತಾ ಹೋಗ್ತಾವ್ರಿ. ಇವಾಗ ನನ್ನ ಒಂದು ಚಾನಲ್ಕ ಇವಾಗ ನನ್ನ ಒಂದು ವಿಡಿಯೋಕ್ಕೆ ವ್ಯೂಸ್ ಬರ್ದೇ ಇರ್ಬೋದು, ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ಅವರ್ದಾಗ ಒಂದು ಮಿಲಿಯನ್ ವ್ಯೂಸ್ ಬರುವಾಗ ನಾನು ಬೆಳೆದು ತೋರಿಸ್ತೀನಿ ಸ್ನೇಹಿತರೆ. ನಾನು ಪಕ್ಕ ಬೆಳೆದೇ ಬೆಳಿತೀನಿ ಅಂತ ಕಾನ್ಫಿಡೆಂಟ್ ಐತಿ. ಯಾಕಂತಂದ್ರೆ ಎಲ್ಲಾ ರೀತಿಯ ಕಂಟೆಂಟ್ ಮಾಡಿದೀನಿ, ಏನಾದ್ರೂ ಒಂದು ಮಾಡಿ ಮುಂದೆ ಬರ್ತೀನಿ ಅನ್ನೋ ಒಂದು ಭರವಸೆ ಅದ. ನಾ ಮುಂದೆ ಬರ್ಬೇಕಂದ್ರೆ ನಿಮ್ ಸಪೋರ್ಟ್ ಬೇಕು ನನಗೆ, ನಿಮ್ ಸಪೋರ್ಟ್ ಬೇಕು ನನಗೆ. ನಾನು ಡೆಫಿನೆಟ್ಲಿ ಮುಂದೆ ಬರ್ತೀನಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಆ ಮತ್ತ ನನ್ನ ಒಂದು ಮಾತುಕತೆ ಯಾವ ರೀತಿ ಅಂತ ಹೇಳ್ರಿ. ನಂದು ಮಾತಾಡೋ ಸ್ಟೈಲೇ ಹಿಂಗದ, ನಾ ಇನ್ನ ಏನ್ ಚೇಂಜಸ್ ಮಾಡ್ಕೋಬೇಕಂತ ಹೇಳ್ರಿ. ಪ್ರಾಪರ್ ಬಂದ್ಬಿಟ್ಟು ಒಂದು ಗುಲ್ಬರ್ಗ, ನಮ್ ಗುಲ್ಬರ್ಗ ಭಾಷೆಕ, ಬಿಜಾಪುರ ಭಾಷೆಕ, ಬೀದರ್ ಭಾಷೆಕ, ಬಾಗಲಕೋಟೆ ಭಾಷೆಕ, ಹುಬ್ಳಿ ಭಾಷೆಕ, ಎಲ್ಲಾ ಡಿಸ್ಟಿಕ್ ಭಾಷೆ ಬೇರೆ ಬೇರೆ ಅದಾವ. ನಾನು ಇವಾಗ ಸ್ವಲ್ಪ ಲರ್ನ್ ಮಾಡಕತ್ತೀನಿ. ನಮ್ಮ ಶಬ್ದಗಳು ಬೇರೆನೆ ಬರ್ತಾವ. ನಮ್ ಗುಲ್ಬರ್ಗ ಗುಲ್ಬರ್ಗ ಕಡೆ ಹೋದ್ರಿ ಅಂದ್ರೆ ಅಲ್ಲಿ ಶಬ್ದಗಳು ಬೇರೆ ಬರ್ತಾವ, ಈ ಕಡೆ ಬಂದ್ರೆ ಈ ಕಡೆ ಶಬ್ದಗಳು ಬೇರೆ ಬರ್ತಾವ. ನಾನು ನಾರ್ಮಲ್ ಮೀಡಿಯಂ ಒಳಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಿಮ್ಗೆ ಅರ್ಥ ಆಗತ್ತೋ ಇಲ್ಲ ಅಂತ ತಿಳಿಸ್ಕೊಡ್ರಿ. ಮತ್ತೆ ನಿಮ್ಗೆ ಏನಾದ್ರು ಕ್ವಶನ್ ಇದ್ದೀವಿ ಅಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಇದು ರೆಕಾರ್ಡ್ ಆಗತ್ತೋ ಇಲ್ಲ ಅಂತ ನನಗೆ ಗೊತ್ತಾಗಲ್ಲ. ಯಾಕಂತಂದ್ರೆ ನಾನು ಒಬ್ಬನೇ ಇದ್ದಿದ್ದೀನಿ ಇಲ್ಲಿ, ಮುಂದೂ ಯಾರು ಇಲ್ಲ. ಹಿಂದ ನೀವಿದ್ದೀರಿ, ಮುಂದೆ ನಾ ಇದ್ದಿದ್ದೀನಿ, ನಾನು ಮುಂದೆ ಈಗ ಯಾರು ಇಲ್ಲ. ಅರ್ಥ ಆಯ್ತಾ ಅಂತ ಅನ್ಕೋತೀನಿ. ನೀವು ನನ್ನ ಹಿಂದೆ ಎಲ್ಲಿ ತನಕ ಇರ್ತಿರಲ್ಲ, ನನ್ನ ಮುಂದೆ ಯಾರಿಗೆ ಬರ್ಲಿಕ್ಕೆ ಬಿಡಲ್ಲ. ನೀವು ನನ್ನ ಹಿಂದೆ ಕೈ ಬಿಟ್ರಿ ಅಂದ್ರೆ ನಾ ಸರಿಬೇಕಾಗ್ತದ, ನನ್ನ ಹಿಂದೆ ನೀವು ಕೈ ಬಿಡಲ್ಲ ಅಂತ ಅನ್ಕೋತೀನಿ ಸ್ನೇಹಿತರೆ. ಓಕೆ, ಇದು ರೆಕಾರ್ಡ್ ಆಗತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಏನೋ ಒಂದು ಸೆಟಪ್ ಮಾಡ್ಕೊಂಡು ಮಾಡಕತ್ತೀನಿ ಸ್ನೇಹಿತರೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಈ ಒಂದು ವಿಡಿಯೋ ಯಾರಾದ್ರೂ ಹೊಸದಾಗಿ ನೋಡಿರ್ತೀರ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇನ್ನೂ Daily videos ಬರ್ತಾ ಹೋಗ್ತಿರ್ತಾವ. ಏನಿಲ್ಲ, ಹಿಂಗೆ ಮಾತಾಡ್ಕೊತ ಹೋಗಮ್ರಿ. ನೀವು ಎಂಜಾಯ್ ಮಾಡ್ರಿ ಅಂತ ಅನ್ಕೋತೀನಿ. ಏನು ಈ ಒಂದು ಮಳಿ, ಈ ಒಂದು ಕ್ಲೈಮೇಟ್, ಚಹಾ ಕುಡ್ಕೋತಾ ಮನ್ಯಾಗ ಪಪ್ಪ ಮಮ್ಮಿ ಹೇಳಿ ಮಾತು ಕೇಳ್ಕೊತಾ ಎಂಜಾಯ್ ಮಾಡ್ರಿ. ಟೈಮ್ ಅಂತೂ ವೇಸ್ಟ್ ಮಾಡ್ಕೋಬೇಡ್ರಿ. ಏನಾದ್ರೂ ಒಂದು ಹೊಸದ ಲರ್ನ್ ಮಾಡ್ರಿ, ಇನ್ ಫ್ಯೂಚರ್ ಒಳಗೆ ಹೆಲ್ಪ್ ಆಗುವಂಥದ್ದು. ನಿಮ್ಮ ಹತ್ರ ಏನಾದ್ರೂ ಸ್ಕಿಲ್ಸ್ ಇತ್ತು ಅಂದ್ರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರಿ, ಬೇಕಾದ ವಿಡಿಯೋಸ್ ಅಪ್ಲೋಡ್ ಮಾಡ್ಕೋತ ಹೋಗ್ರಿ ಸ್ನೇಹಿತರೆ. ಒಂದಲ್ಲ ಒಂದಿನ ಡೆಫಿನೆಟ್ಲಿ ಯೂಟ್ಯೂಬ್ ಕೈ ಹಿಡ್ದೇ ಹಿಡಿತೈತಿ. ನಿಮ್ಗೆ ಯೂಟ್ಯೂಬ್ ಕೈ ಹಿಡ್ಲಿಕ್ಕಂದ್ರೆ ನಿಮ್ ಲೈಫ್ ಒಳಗೆ ನೀವು ಕೈ ಹಿಡ್ಕೊಂಡು ಹೋಗ್ತೀರಿ ಸ್ನೇಹಿತರೆ. ಅಷ್ಟೊಂದು ಈ ಒಂದು ಯೂಟ್ಯೂಬ್ ಜರ್ನಿ ತಿಳಿಸ್ಕೊಡ್ತಾ ಸ್ನೇಹಿತರೆ. ಇದ್ರೊಳಗೆ ಎಷ್ಟು ಪೇಷನ್ಸ್ ಇರ್ಬೇಕಂತಂದ್ರ ಭಾಳ ಅಂದ್ರೆ ಭಾಳ ಪೇಷನ್ಸ್ ಇರ್ಬೇಕು. ಆಮೇಲೆ ಎಷ್ಟು ಪೇಷನ್ಸ್ ಇರ್ತದಲ್ಲ ಅದಕ್ಕಿಂತ ಕಡಿಮೆ ನಮ್ಗೆ ಪೇಷನ್ಸ್ ಇರ್ಬೇಕು. ಅಂದ್ರೆ ನಾವು ಈ ಒಂದು ಯೂಟ್ಯೂಬ್ ಜರ್ನಿ ಒಳಗೆ ಸಕ್ಸಸ್ ಆಗಕ್ಕೆ ಸಾಧ್ಯ ಸ್ನೇಹಿತರೆ. ಮತ್ತೆ ಇವತ್ತ ಕ್ರಿಕೆಟ್ ಮ್ಯಾಚಿನ ಬಗ್ಗೆ ಡೈಲಿ ಅಪ್ಡೇಟ್ ಬರ್ತಿರ್ತಾವ, ಅಪ್ಡೇಟ್ ಹಾಕ್ತಿರ್ತೀನಿ ನಾನು, ಬಿಡಲ್ಲ.
ಓಕೆ, ಈ ಒಂದು ಮಾಹಿತಿ ನಿಮ್ಗೆಲ್ಲರೂ ಇಷ್ಟ ಆಗಿತ್ತಂದ್ರ ನಾನು ಒಂದು ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡ್ತೀರ ಅನ್ಕೋತೀನಿ, ಮಾಡೇ ಮಾಡ್ತೀರಿ. ಓಕೆ ಸ್ನೇಹಿತರೆ, ಮತ್ತೆ ನಾಳೆ ಸಿಗ್ತೀನಿ ಅದು ಹೊಸ ಚಾಲೆಂಜ್ ಮುಖಾಂತರ. Day ತ್ರೀ ಚಾಲೆಂಜ್ ಯಾವ ರೀತಿ ಇರ್ತದ, ಯುನಿಕ್ ಆಗಿರ್ತದೋ ಏನ್ ಫಾಲ್ತು ಇರ್ತದೋ ಏನ್ ಟೈಮ್ ಪಾಸ್ ಇರ್ತದೋ ವೇಟ್ ಮಾಡಿ ನೋಡ್ರಿ. ಅದು ತಿಳ್ಕೊಬೇಕಂತಂದ್ರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ನಾಳೆ ಯಾವ ಕಂಟೆಂಟ್ ಬೇಕಂತ ಅದ್ರ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಮತ್ತೆ.